ಸ್ನೇಹಿತರೆ, ವಾಚಶ್ವಿನಿಗೆ ಸ್ವಾಗತ. ಸ್ನೇಹಿತರೆ, ವಾಚಶ್ವಿನಿಯ ಅಡುಗೆ ಮನೆಯಲ್ಲಿ ನಿಮಗೆ ಹೊಸ ಸವಿರುಚಿಯೊಂದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಮತ್ತೇನಿಲ್ಲ, ಹಲಸಿನ ಹಣ್ಣುಗಳನ್ನು ತೆಗೆದುಕೊಂಡು ಬಂದಿರ್ತೀರಾ, ಯಥೇಚ್ಛವಾಗಿ ಸಿಕ್ಕಿರತ್ತೆ. ಆ ಸೊಳೆಗಳನ್ನು ಹಾಗೆ ಮೂರ್ನಾಲ್ಕು ಬಿಸಿಲಲ್ಲಿ ಒಣಗಿಸಿದ್ರೆ ನಿಮಗೆ ಖರ್ಜೂರದ ಹಣ್ಣಿಗಿಂತಹ ವಿಶೇಷ ಸವಿರುಚಿಯ ಜಾಕ್ ಫ್ರೂಟ್ನ dryfruit ನಿಮಗೆ ಸಿಗತ್ತೆ. ಇದನ್ನು ನೀವು ಮಾಡಿಕೊಂಡು ಅದ್ಭುತ ಸವಿಯನ್ನು ಸವಿಯಲಿಕ್ಕೆ ಸಿದ್ಧರಾಗಬಹುದು. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ಬಳಸ್ಕೊಳ್ಳಿ ಹೊಸ ಸವಿರುಚಿ ವಾಚಶ್ವಿನಿಯಲ್ಲಿ ಹಲಸಿನ ಹಣ್ಣಿನ dryfruit. ಸ್ನೇಹಿತರೆ, ಉತ್ತಮವಾಗಿರುವಂತಹ ಪ್ಲಾಸ್ಟಿಕ್ ಕವರ್ನ ಮೇಲೆ ಹಣ್ಣುಗಳ ಸೊಳೆಗಳನ್ನು ಬಿಡಿಸ್ಬಿಟ್ಟು ಚೆನ್ನಾಗಿ ಅಂಟಿಸಿದ್ರೆ, ನಾಲ್ಕೈದು ಬಿಸಿಲಿಗೆ ಹಾಕಿಬಿಟ್ರೆ ಸಾಕು, ಖರ್ಜೂರಕ್ಕಿಂತ ಉತ್ತಮವಾಗಿರುವಂತಹ dryfruit ನಿಮಗೆ ಸಿಗತ್ತೆ. ಇದನ್ನು ಖಂಡಿತವಾಗಿ ವರ್ಷಾನುಗಟ್ಟಲೆ ನೀವು ಬಳಸಬಹುದು. ರುಚಿಗೆ ರುಚಿ, ಆರೋಗ್ಯಕ್ಕೆ ಆರೋಗ್ಯ, ಎಲ್ಲರಿಗೂ, ಎಲ್ಲ ವಯೋಮಾನದವರಿಗೂ ರುಚಿಸುವಂತಹ dryfruit, ಜಾಕ್ ಫ್ರೂಟ್ನ dryfruits. ಸ್ನೇಹಿತರೆ, ನೋಡಿ, ಮಾಡಿ, ಸವಿಯಿರಿ. ವಾಚಶ್ವಿನಿಯಲ್ಲಿ ನಿರಂತರವಾಗಿ ಹೊಸ ಹೊಸ ವಿಷಯಗಳೊಂದಿಗೆ, ಹೊಸ ಹೊಸ ಪ್ರಯೋಗಗಳೊಂದಿಗೆ ನಿರಂತರವಾಗಿ ನಾನು ನಿಮ್ಮೊಡನೆ ಇರ್ತೇನೆ. ಫಾಲೋ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.